ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಾನು ಪ್ರತಿಮಾ ಶೆಟ್ಟಿ ಮೇರಡಿ. ಜಿಗಿ ಜಿಗಿಯುತ್ತಾ ಬೋರ್ಗೆರೆದು ಮಜ್ಜಿಗೆಯೊಳಗಿನ ಬೆಣ್ಣೆ ಕಡಲಾಗಿ ಬಂದೀತೋ, ಕಂಡ ಕಂಡಲ್ಲಿ ಕರಿಯ ಬಂಡೆಯನ್ನು ನುಂಗಿ ಹತ್ತಾರು ಕವಳಾಗಿ ನೊರೆ ನೊರೆಯಾಗಿ ಹರಿಯುವ ಹಾಲಿನ ಹೊಳೆಯೋ, ಸೂರ್ಯಕಿರಣ ಸ್ಪರ್ಶಿಸಿದಾಗ ಜೇನಿನ ನದಿಯಾಗಿ ಗುಂಡಿಗೆ ಧುಮುಕಿ ಪಾತಾಳದೆಡೆಗೂ ತಳನೋಡಿ ಅಷ್ಟೇ ವೇಗವಾಗಿ ಭುಗಿಲೆದ್ದು ಚಿಮ್ಮುವ ಸುನಾಮಿಯೋ, ಯಾರಿಗೆ ಗೊತ್ತು? ಬಹುಶಃ ಇಲ್ಲಿರುವ ಘಟಾಘಟಿ ಬೊಬ್ಬರ್ಯರಿಗೆ ಮಾತ್ರ ಗೊತ್ತಿರಬಹುದು. ಸ್ನೇಹಿತರೆ, ಬ್ರಹ್ಮಾವರದಿಂದ ಸುಮಾರು 26 ಕಿಲೋಮೀಟರ್ ದೂರದಲ್ಲಿರುವ ಜೋಮ್ಲು ತೀರ್ಥಕ್ಕೆ ಹೋಗಬೇಕಾದರೆ ಅಯ್ಯಬ್ಬಾ ಅಂತ ಅನ್ನಬೇಕಾಗಬಹುದು. ಏಕೆಂದ್ರೆ ಹೆಬ್ರಿ ಸಂತೆಕಟ್ಟೆಯಲ್ಲಿ ಮೂರು ಕೈಯಲ್ಲಿ ಇಳಿದು ಸುಮಾರು 4 ಮಾರು ಮುಂದೆ ಹೋಗಿ ಶಾಲೆಯ ಹತ್ರ ಎಡಕ್ಕೆ ತಿರುಗಿ 4 ಕಿಲೋಮೀಟರ್ ಪ್ರಯಾಣಿಸಬೇಕು. ಜೋಮ್ಲು ತೀರ್ಥಕ್ಕೆ ಹೋಗುವ ದಾರಿ ಎನ್ನುವ ನಾಮಫಲಕ ನಮ್ಮ ಕಣ್ಣಿಗೆ ಎಲ್ಲೂ ಕಾಣಿಸ್ಲಿಲ್ಲ. ಹಾಗಾಗಿ ದಾರಿ ತಪ್ಪಿದ ಬಸವನಂತೆ 4-5 ಬಾರಿ ಹಿಂದೆ ಮುಂದೆ ಹೋಗಿ ಬರಬೇಕಾಯ್ತು. 4 ಕಿಲೋಮೀಟರ್ ಸಾಗಿ ಬಲಬದಿಯಲ್ಲಿ ಮುಂದುವರಿದರೆ ಭಯ ಹುಟ್ಟಿಸುವ ನಿರ್ಜನ ಕಾಡು ಎದುರಾಗುತ್ತದೆ. ಜೋಮ್ಲು ತೀರ್ಥಕ್ಕೆ ಹೋಗುವ ದಾರಿ ಯಾವುದು ಎಂದು ಕೇಳುವ ಎಂದ್ರೆ ಸುಯಿಗುಟ್ಟುವ ಮರಗಳನ್ನು ಬಿಟ್ರೆ ಮನುಷ್ಯರು ಯಾರೂ ಸಹ ನಮ್ಮ ಕಣ್ಣಿಗೆ ಬೀಳಲಿಲ್ಲ. ಮನುಷ್ಯರೇ ಇಲ್ಲದ ಮರದ ಎಲೆ ಬಿದ್ದರೂ ಸಹ ಬಂಡೆಕಲ್ಲು ಬಿದ್ದ ಹಾಗೆ ಕರ್ಕಶ ಶಬ್ದವಾಗುವ ಕಾಡಿಗೆಯಂತಿರುವ ಕಾನನದಲ್ಲಿ ಮುಂದುವರಿದಾಗ ಅರಣ್ಯ ಇಲಾಖೆಯವರ ಒಂದು ಮುಚ್ಚಿದ ಗೇಟು ನಮ್ಮನ್ನು ತಡೆದು ನಿಲ್ಲಿಸಿತು. ಸೀತಾ ನದಿ ಹರಿಯುತ್ತಾ ಹಂದಿಕಲ್ಲು ಗ್ರಾಮದಲ್ಲಿ ಜೋಮ್ಲು ತೀರ್ಥವಾಗಿ ಹೆಸರು ಪಡೆದಿದೆ. ಹೆಬ್ರಿ ತಾಲೂಕು ವ್ಯಾಪ್ತಿಯಲ್ಲಿ someshwara ಅಭಯಾರಣ್ಯ ಪ್ರದೇಶದಲ್ಲಿ jomlutirtha ಸದ್ದಿಲ್ಲದೆ ಕಾಡು ಕುಸುಮವಾಗಿ ಮಲಗಿದೆ. ಪ್ರಶಾಂತ ವಾತಾವರಣದಲ್ಲಿರುವ ಈ ಸೊಗಸುಗಾತಿಗೆ ಇಲ್ಲಿನ ಬೊಬ್ಬರ್ಯ ದೇವರೇ ರಕ್ಷಕನಾಗಿದ್ದಾನೆ. ಇಲ್ಲಿನ ಸೊಗಸು ಸೌಂದರ್ಯ ಜೋಗ ಜಲಪಾತಕ್ಕೇನೂ ಕಡಿಮೆ ಇಲ್ಲ ಎಂದರೂ ಕೂಡ ತಪ್ಪಾಗಲಾರದು. ದಟ್ಟವಾದ ಕಾಡಿನಲ್ಲಿ ಬಾನೆತ್ತರಕ್ಕೆ ಬೆಳೆದ ಹೆಮ್ಮರಗಳ ನಡುವೆ ನಿಸರ್ಗದ ಮಡಿಲಲ್ಲಿ ಕಂಗೊಳಿಸುವ ಜೋಮ್ಲು ತೀರ್ಥದಲ್ಲಿ ಸ್ನಾನ ಮಾಡಿದರೆ ಮಾಡಿದ ಕೆಟ್ಟ ಪಾಪವೆಲ್ಲ ಪರಿಹಾರವಾಗುತ್ತದೆ. ಕಾಯಿಲೆ ಕಸಾಲೆ ಹಾಗೆ ಬಿಳಿ ಕಪ್ಪು ಸಿಬ್ಬು ಇವೆಲ್ಲ ಮಾಯವಾಗುತ್ತದೆ ಎಂಬ ನಂಬಿಕೆ ಕೂಡ ಇಲ್ಲಿನ ಜನರಲ್ಲಿದೆ.
ಅಲ್ಲಿರುವ ಕೆಂಪು ಅಕ್ಷರದಲ್ಲಿ ಬರೆದ ಬೋರ್ಡ್ನಲ್ಲಿ ಹೀಗೆ ಬರೆದಿತ್ತು: ನಿರ್ಬಂಧಿತ ಪ್ರದೇಶ, ತಾತ್ಕಾಲಿಕವಾಗಿ ಪ್ರವೇಶ ನಿಷಿದ್ಧ. ನಮಗೆ ಮೈ ಮೇಲೆ ಬಿಸಿ ನೀರು ಸುರಿದ ಹಾಗಾಯಿತು. ಬೇಸರದಿಂದ ಬಂದ ದಾರಿಗೆ ಸುಂಕ ಇಲ್ಲ ಎಂದು ನಾವು ವಾಪಸ್ ಹೊರಟೆವು. ದಾರಿಯಲ್ಲಿ ಹರಿಹರಿ ಅಂತ ಒಬ್ಬ ಮುದುಕರು ಎದುರಾದ್ರು. ಅವರ ಹತ್ತಿರ ವಿಚಾರಿಸಿದಾಗ ಅರಣ್ಯ ಇಲಾಖೆ ಗೇಟ್ನ ರಸ್ತೆಯಲ್ಲಿ ಹೋಗುವಂತೆ ಸಲಹೆ ನೀಡಿದರು. ಮತ್ತೆ ಹಿಂದೆ ತಿರುಗಿದಾಗ ಹುಲಿಯೇ ನಮ್ಮ ಎದುರಿಗೆ ಬಂದು ನಿಂತ ಹಾಗಾಯಿತು. ಕಾಳಿಂಗ ಸರ್ಪ ಮತ್ತು ಹೆಬ್ಬಾವು ಕದನಕ್ಕೆ ಇಳಿದು ಮರದಿಂದ ಕೆಳಕ್ಕೆ ಬಿದ್ದ ಹಾಗಾಯಿತು. ಕಾಡು ಕೋಣ ನಮ್ಮ ಹಿಂದಿನಿಂದ ನಿಂತ ಹಾಗಾಯಿತು. ರುಕ್ಮಿಣಿಯಮ್ಮ ಹೇಳಿದ ಮಾತು ನಮ್ಮೆಲ್ಲರ ಮನಸ್ಸಿನಲ್ಲಿ ನಾಟಿದ್ದರಿಂದ ನಾವೆಲ್ಲರೂ ಸಾಮೂಹಿಕ ಭ್ರಮೆಗೆ ಒಳಗಾಗಿದ್ದೆವು. ಕಾಡಿನ ತಂಪು ಹವೆಯಲ್ಲಿ ಮರದ ನೆರಳಿನಲ್ಲಿ ಸ್ವಲ್ಪ ಹೊತ್ತು ಬೆವರು ಒರೆಸಿಕೊಂಡು ಸುಧಾರಿಸಿಕೊಂಡು ಮತ್ತೆ ಪ್ರಯಾಣವನ್ನು ಮುಂದುವರಿಸಿದೆವು. jomlutirtha ಸುಮಾರು 30 ವರ್ಷದ ಹಿಂದೆ ತನ್ನಷ್ಟಕ್ಕೆ ತಾನಿತ್ತು. ನಂತರ ಈ ಪ್ರವಾಸಿ ತಾಣಕ್ಕೆ ಪ್ರವಾಸಿಗರು ಬರಲು ಶುರು ಮಾಡಿದರು. ಆ ನಂತರ ಇಲ್ಲಿ ಆಗಬಾರದ್ದು ಆಗಾಗ ಆಗುತ್ತಲೇ ಹೋಯಿತು. ಈ ಜಾಗ ಸುಂದರ ತಾಣ ಎಂಬ ಹೆಸರು ಪಡೆದಿತ್ತು. ಹೊರಗೆ ಶೃಂಗಾರ, ಒಳಗೆ ಗೋಳಿಸೊಪ್ಪು ಎಂಬಂತೆ ಆಯಿತು. ಇಷ್ಟರ ತನಕ ಇಲ್ಲಿ ನದಿಯ ಸೊಬಗನ್ನು ನೋಡುತ್ತಾ ಮೈಮರೆತು ಕಾಲು ಜಾರಿ ನೀರಿನಲ್ಲಿ ಕೊಚ್ಚಿ ಹೋಗಿ ಅಂದಾಜು ಸುಮಾರು 25ಕ್ಕೂ ಹೆಚ್ಚು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಪ್ರವಾಸಿಗರು ಅರಣ್ಯ ಇಲಾಖೆಯವರು ಒಪ್ಪಿಗೆ ಪಡೆದು ಈ ತಾಣವನ್ನ ಪ್ರವೇಶಿಸಬಹುದು. ಆದರೆ ಅರಣ್ಯ ಇಲಾಖೆಯವರು ನಿರ್ಬಂಧಿತ ಪ್ರದೇಶ, ಒಳಗೆ ಪ್ರವೇಶವಿಲ್ಲ ಎಂದು ಬೋರ್ಡ್ ಪ್ರವಾಸಿಗರು ಬರುವುದನ್ನ ಕಡಿಮೆ ಮಾಡಿದೆ. ಅದಲ್ಲದೆ ಕೆಲವು ವರ್ಷದ ಹಿಂದೆ ಯುವತಿಯೊಬ್ಬಳ ಮೇಲೆ ಕೊಲೆ ಹಾಗೂ ಅತ್ಯಾಚಾರದ ಪ್ರಕರಣ ಕೂಡ ನಡೆದಿತ್ತು ಎಂದು ಸ್ಥಳೀಯರೊಬ್ಬರು ಗುಟ್ಟಾಗಿ ವಿವರಿಸಿದ್ದರು. ಹಾಗಾಗಿ ಹುಡುಗಿಯರು, ಹೆಂಗಸರು ಒಂಟಿಯಾಗಿ ಅಥವಾ ಗುಂಪಾಗಿ ಇಲ್ಲಿಗೆ ಭೇಟಿ ಕೊಡುವುದು ಒಳ್ಳೆಯದಲ್ಲ. ಒಂದು ವೇಳೆ ಈ ತಾಣ ನೋಡಲೇಬೇಕೆಂಬ ಆಸೆ ಇದ್ದರೆ ಮನೆ ಮಂದಿಯವರೊಂದಿಗೆ ಬಂದು ಇದನ್ನ ವೀಕ್ಷಿಸಬಹುದು. ಜೊತೆಗೆ ಕಾಡು ಪ್ರಾಣಿಗಳ ವಾಸಸ್ಥಾನ ಇಲ್ಲೇ ಇದ್ದುದರಿಂದ ತುಂಬಾ ಮುನ್ನೆಚ್ಚರಿಕೆ ವಹಿಸಬೇಕು. ಕಾಡು ದಾರಿಯಲ್ಲಿ ಸಂಚರಿಸುವ ಕಾಡು ಪ್ರಾಣಿಗಳಿಂದ ರಕ್ಷಿಸಬಹುದಾದ ವಾಹನ ಸೌಕರ್ಯ ಒದಗಿಸುವ ಬಗ್ಗೆ ಚಿಂತನೆ ತುಂಬಾ ಅಗತ್ಯವಾಗಿದೆ. ಇಷ್ಟೆಲ್ಲ ಆದರೆ jomlutirtha ಕರ್ನಾಟಕದಲ್ಲಿಯೇ ಹೆಸರುವಾಸಿಯಾದ ಪ್ರವಾಸಿ ತಾಣವಾಗುವುದರಲ್ಲಿ ಸಂಶಯವೇ ಇಲ್ಲ. ಮತ್ತೆ ಹಿಂದೆ ತಿರುಗಿದಾಗ ಮನೆಯೊಂದು ಕಂಡಿತು. ಮನೆಯವರ ಹೆಸರು ರುಕ್ಮಿಣಿ ಅಮ್ಮ. ಸ್ವಲ್ಪ ನೀರು ಕೊಟ್ರು. ಹಾಗೆ ನೀರನ್ನು ಘಟಘಟ ಕುಡಿದು ಮನೆಯ ಎದುರಿನ ಮಾವಿನ ಮರ ನೋಡಿದೆವು. ಚಿಪ್ಪಾನ್ ಕೋಟಿ ಮಾವಿನ ಹಣ್ಣು ನೇತಾಡ್ತಿತ್ತು. ಕೆಳಕ್ಕೆ ನೋಡಿದಾಗ ರಾಶಿಗಟ್ಟಲೆ ಹಣ್ಣು ತಿನ್ನುವವರಿಲ್ಲದೆ ಆಕಾಶ ಕಾಣುತ್ತಿತ್ತು. 2 ಹಣ್ಣು ಕೊಡಿ ಎಂದು ಕೇಳಿದ್ರೆ ಅವರು 30ಕ್ಕೂ ಹೆಚ್ಚು ಹಣ್ಣುಗಳನ್ನು ನೀಡಿದರು. ಹಳ್ಳಿ ಹೆಂಗಸರ ಔದಾರ್ಯ ಮನೋಭಾವನೆ ಕಂಡು ಬೆರಗಾದೆವು. ಮಾವಿನ ಹಣ್ಣು ಕೊಡುವಾಗ ಒಂದು ಮಾತು ಹೇಳಿದ್ದರು, ಕಾಡು ಮಾರ್ಗ ಜಾಗ್ರತೆ, ಜೋಮ್ಲು ತೀರ್ಥದಲ್ಲಿ ಆ ಪಾಟಿ ನೊರೆ ನೊರೆಯಾಗಿ ಬರುವ ನೀರನ್ನು ಕಂಡು ನದಿಗೆ ಇಳಿಯಬೇಡಿ, ಕಾಲು ಜಾರಿ ಜೋಮ್ಲು ತೀರ್ಥದ ಗುಂಡಿಗೆ ಬಿದ್ದರೆ ಪಾತಾಳಕ್ಕೆ ಹೋಗಬೇಕು. ಇನ್ನೊಂದು ಮಾತು ಹೇಳಿದ್ದರು, ಕಾಡಿನಲ್ಲಿ ಹುಲಿ, ಚಿರತೆ, ಕಾಡುಕೋಣ, ಹೆಬ್ಬಾವು, ಕಾಳಿಂಗ ಸರ್ಪ, ಅಲ್ಲದೆ ಕುರ್ಕ ಸಹ ಇಲ್ಲಿದೆ. ಅವು ಕಾಡಿಗೆ ಸೌದೆ ತರಲು ಹೋದಾಗ ಹತ್ತಾರು ಬಾರಿ ಅವರ ಎದುರಿಗೆ ಬಂದಿತ್ತಂತೆ. ಜಾಗ್ರತೆಯಾಗಿ ಹೋಗಿ ಎಂದಿದ್ದರು. ಮತ್ತೆ ನಾವು ಗೇಟಿನ ಹತ್ರ ಬಂದೆವು. ಅರಣ್ಯ ಪಾಲಕರು ಸಿಗಲಿಲ್ಲ. ಕಾಡಿನ ಒಳಬದಿಯಲ್ಲಿ ಇರಬಹುದೆಂದು ಜೋಮ್ಲು ತೀರ್ಥದ ದಾರಿ ಹಿಡಿದೆವು. ನಮ್ಮ ಕಾಲ ಬುಡದಲ್ಲಿ ಹಾಗೂ ಮರದ ಬುಡದಲ್ಲಿ ಧಡಕ್ಕನೆ ಏನೋ ಒಂದು ಶಬ್ದ ನಮ್ಮ ಕಿವಿಗೆ ಅಪ್ಪಳಿಸಿದ ಹಾಗ.